ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಕಾಶಿನಾಥ್ ಅಂತ. ನಾನು ಇವತ್ತು ಶಿಂದಿಕುರ್ಬೆಟ್ಟ ಇದು ಗೋಕಾಕ್ ತಾಲೂಕು ರೀ, ಬೆಳಗಾವಿ ಡಿಸ್ಟಿಕ್ನಾಗ ಇದೇನು ರೀ. ಇವತ್ತು ನಮ್ದು ಅರಡೂರ ಕಂಪ್ನಿದಾದಂಥ ಬೆಂಡಿ ದೀಪಾ ತಲೆಯನ್ನು ಹಾಕಿದ್ರಿ ಇಲ್ಲಿ. ಅವರ ರೈತರ ಹೆಸರು ಬಂದ್ಬಿಟ್ಟು ಇಮ್ರಾನ್ ತಟ್ಗಾರ್. ಅವರು ನಮ್ದು ದೀಪಾ ಬೆಂಡಿಯನ್ನು ಹಾಕಿದ್ದಾರೆ. ಹಾಕಿ ಈಗ ಇಲ್ಲ ಮಿನಿಮಮ್ ಇಲ್ಲ ಅಂದ್ರೆ ಒಂದು ಹದಿನೈದರಿಂದ ಹದಿನಾರು ಕಟಾವನ್ನು ಮಾಡಿದಾರೆ ರೀ. ಹದಿನಾರಿಂದ ಹದಿನಾರು ಕಟಾವು ಮಾಡಿದಾರು. ಕಾಯಿ ನೋಡ್ರಿ ಎಷ್ಟು ಚೆನ್ನಾಗಿ ಶೈನಿಂಗನು ಐತಿ, ಚಲೋನು ಐತಿ, ಮುರಿಯಾಕನು ಬೆಸ್ಟ್ ಐತಿ, ಸುಂಕಿಲ್ಲ. ಮತ್ತು ಈ ಮಾರ್ಕೆಟ್ನಾಗ ಇಳುವರಿ ಚೆನ್ನಾಗಿ, ಮಾರ್ಕೆಟ್ನಾಗ ಡಿಮ್ಯಾಂಡ್ ಐತಿ ಅಂತ ರೈತರು ಹೇಳ್ತಾ ಹೇಳಿದಾರೆ ರೀ. ಇದ್ರಿ ಹೈಟ್ ಬಂದ್ಬಿಟ್ಟು ನಿಮ್ಗೆ ನಾಲ್ಕರಿಂದ ನಾಲ್ಕೂವರೆ ಫುಟ್ ತನಕ ಹೈಟ್ ಬಂದೈತಿ. ಈಗ ಇನ್ನೂ ಹೈಟ್ ಬರ್ತೈತಿ ಅಂತ ಅನ್ಸೈತಿ, ಯಾಕಂತಂದ್ರೆ ಇನ್ನೂ ಕುಡಿನೂ ಮ್ಯಾಲೆ ಬ ಬಿಡ ಐತಿ, ಸೈಡ್ ಬ್ರಾಂಚಸ್ನು ಬರ್ತೈತಿ. ಮತ್ತು ಇದಕ್ಕೆ ರೋಗನೂ ಕಡಿಮೆ ಐತ್ರಿ, ಸುಂಕಿಲ್ಲ, ರೋಗನೂ ಕಡಿಮೆ ಐತ್ರಿ. ಮತ್ತು ಭಾಳ ಚಲೋ ಐತಿ. ಎಲ್ಲರೂ ಹಾಕ್ರಿ, ಎಲ್ಲರೂ ಇದನ್ನು ಬೆಂಡಿ ದೀಪ ಹಾಕಿ, ದೀಪ ಬೆಂಡಿ ಹಾಕಿ ಎಲ್ಲರೂ ಇದರ ಸದುಪಯೋಗ ತಗೋಕೊರಿ. ನಿಮ್ಗೆ ಯಾರ್ಯಾರು ದೀಪ ಬೆಂಡಿ ತಳಿದ ಬೀಜ ಬೇಕಾತಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು seven double three eight six double zero eight two seven.